Vikram Gowda ಹತ್ಯೆ ಆಗ್ತಾ ಇದ್ದಂತೆ ಸಾಕಷ್ಟು ಪರ ವಿರೋಧ ಚರ್ಚೆಗಳು ಕೂಡ ಉಂಟಾಗ್ತಾ ಇದ್ದಾವೆ. ಸಾಕಷ್ಟು ಜನ ಈ ಒಂದು ಎನ್ಕೌಂಟರ್ನ ವಿರೋಧವನ್ನು ಕೂಡ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಮಾತನಾಡೋದಕ್ಕೆ ನಕ್ಸಲ್ ಆಗಿದ್ದು ಈಗ ಮುಖ್ಯವಾಹಿನಿಗೆ ಬಂದಿರತಕ್ಕಂಥ ನೂರ್ ಶ್ರೀಧರ್ ಅವರು ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, vikram gowda ಅವರ ಒಂದು ಎನ್ಕೌಂಟರ್ ಅಗತ್ಯ ಇತ್ತು ಅಂತ ಅನಿಸ್ತಾ ಇದೆ ತಮಗೆ?
ಖಂಡಿತ ಇಲ್ಲ, ಖಂಡಿತ ಇಲ್ಲ. ಏನಿದೆ ಎನ್ಕೌಂಟ್ರಿಗೆ? ಏನು ಏನೋ ಒಂದು ಸೀನ್ ಬೇಕಲ್ಲ ಮಾರ್ರೆ. ಎಲ್ಲಾದ್ರು ಯಾರಿಗಾದ್ರೂ ಬಂದು ಪೊಲೀಸರ ಮೇಲೆ ಏನಾದ್ರು ಗುಂಡು ಹಾರಿಸಿದ್ರ, ಅಥವಾ ಯಾರಾದರೂ ಅಲ್ಲಿನ ಲೋಕಲ್ ಭೂಮಾಲೀಕರು ಯಾರಾದ್ರೂ ಮನೆಗೆ ಹೋಗಿ ಧಮಕಿ ಆದರೂ ಹಾಕಿದ್ರ, ಯಾರಿಗಾದ್ರೂ ಹೊಡೆದಿದ್ರ, ಅಥವಾ ಯಾವುದಾದ್ರೂ ಒಂದು ಫಾರೆಸ್ಟ್ ಚೆಕ್ ಪೋಸ್ಟ್ನ ಸುಟ್ಟಿದ್ರ, ಒಂದು ಕರಪತ್ರ ಆದರೂ ಹಂಚಿದ್ರ, ಏನಿದೆ? ನಥಿಂಗ್, ಝೀರೋ. ಝೀರೋ ಇದ್ದಾಗ ಹೆಂಗೆ ನೀವು ಹೊಡೆದಾಕ್ತೀರಾ? ಬಂದೂಕು ಇದು ಬಿಟ್ರೆ ಅಂದ್ರೆ ಹೊಡೆದು ಬಿಡೋದ ಯಾರನ್ನ ಹೋಗ್ಬಿಟ್ಟು. ಸೊ ಅವ್ರು ಬಂದೂಕು ಹಿಡಿಯಂಗೆ ಮಾಡಿದವರು ನೀವೇ. ಈಗ ಅವ್ರು ಬಂದುಬಿಟ್ಟು ಅವ್ರು ಏನೋ ಮತ್ತೆ ಅವರು ನೆಲೆ ಇಲ್ದಂಗಾಗಿ ಅವ್ರು ಏನೋ ಒಂದು ಅಲ್ಲಿ ಮತ್ತೆ ಓಡಾಡ್ತಾ ಇದ್ರೆ ಮತ್ತವ್ರಿಗೆ ಫೈರಿಂಗ್ ಮಾಡಿ ಅವ್ರನ್ನ ಕೊಂದಾಕಿದ್ರೆ ಇದು ಯಾವ ಅಗತ್ಯನೂ ಇರಲಿಲ್ಲ. ಈ ಎನ್ಕೌಂಟ್ರು ಶುದ್ಧ ಶುದ್ಧ ತಪ್ಪು, ಇದೊಂದು ಕ್ರಿಮಿನಲ್ ಆಕ್ಟಿವಿಟಿ ಅದು.
ಅರವತ್ತು ಕೇಸಿತ್ತು vikram gowda ಅವರ ಮೇಲೆ ಅನ್ನುವಂಥದ್ದನ್ನು ಹೇಳಿಕೊಂಡು ಸರ್ಕಾರ ಸಮಂಜಸ ಪಡಿಸ್ಕೊಳ್ತಾ ಇದೆ, ತಾವು ಎನ್ಕೌಂಟರ್ ಮಾಡಿದ್ರೆ ಸರಿ ಇದೆ ಅನ್ನುವಂಥದ್ದನ್ನು.
ಅರೆ, ಸರ್ಕಾರ ಎಲ್ಲ ಅಲ್ಲಿ ಯಾರಿದಾರೋ ಎಲ್ಲರ ಮೇಲೂ ಹಾಕಿದ್ದಾರೆ. ಇಲ್ಲೇ ಪರಪ್ಪನ ಅಗ್ರಹಾರದಲ್ಲಿ ಕನ್ಯಾಕುಮಾರಿ ಇದ್ದಾರೆ, ಹೋಗಿ ಭೇಟಿ ಮಾಡಿ. ಅದೊಂದು ಗುಬ್ಬಚ್ಚಿ, ಅದು ಆದಿವಾಸಿ ಹುಡುಗಿ ಯುವತಿ, ಆಕೆಯ ಮೇಲೆ ಐವತ್ತೆಂಟು ಕೇಸ್ಗಳು ಹಾಕಿದ್ದಾರೆ. vikram gowda ಅಲ್ಲ, ಆ ಸಣ್ಣ ಯುವತಿ, ಒಂದು ಮಗುವಿನ ತಾಯಿ, ಮಗು ಜೊತೆಗೆ ಜೈಲಲ್ಲಿ ಇದ್ಲು, ಆಕೆ ಮೇಲೆ ಐವತ್ತೆಂಟು ಕೇಸ್ ಹಾಕಿದ್ದಾರೆ. ನನ್ನ ಮೇಲೂ ಕೂಡ ಸುಮಾರು ಕೇಸ್ಗಳನ್ನ ಹಾಕಿದ್ರು. ನಾನು ಈ ಹೊರಗೆ ಬಂದ ನಂತರದಲ್ಲಿ ಎಲ್ಲ ಕೋರ್ಟಿಗಲ್ಲಿದ್ದೀನಿ, ಎಲ್ಲವೂ ಕೂಡ ಈಗ ಎಲ್ಲ ಕೇಸ್ಗಳೆಲ್ಲ ಖಲಾಸಾಗಿ ಎಲ್ಲ ಸುಳ್ಳು ಅಂತೇಳಿ ಸಾಬೀತಾಗಿದ್ದಾವೆ. ಅಲ್ಲಿರೋಂಥವು ಕೂಡ ಬಹುತೇಕ ಸಣ್ಣ ಪುಟ್ಟ ಕೇಸ್ಗಳು ಇರ್ಬೋದು, ಅಲ್ಲೇ ಅದು ಒಂದು ಸುಟ್ಟಿರುವಂಥದ್ದು, ಫಾರೆಸ್ಟ್ ಚೆಕ್ ಪೋಸ್ಟ್ ಅಂತ ಮಾಡಿರ್ಬೋದು, ಅಷ್ಟು ಕೂಡ ಮಹಾಪ್ರಧಾನ ಅದು. ಇವ್ರು ಮಾಡ್ತಿರುವಂಥ ಒಂದು ದಮನಕಾಂಡಕ್ಕೆ, ಇವರು ಜನರಿಗೆ ಮಾಡ್ತಿರುವಂಥ ಟೆರರ್ ಸಂದರ್ಭದಲ್ಲಿ ಅದನ್ನು ಹೋರಾಟ ಮಾಡ್ತಿರುವಂಥವ್ರು ಕೆಲವು ಕಾನೂನು ಬಾಹಿರವಾದ ಕೆಲವು ಚಟುವಟಿಕೆ ಮಾಡಿರ್ಬೋದು ಕೆಲವು. ಆದರೆ ಇವ್ರು ಏನು ಸಿಕ್ಸ್ಟಿ ಪರ್ಸೆಂಟ್ ಮಾಡಿ ಅವರೊಂದು ದೊಡ್ಡ ನಕ್ಸಲೈಟ್ ಲೀಡರ್, ಟೆರರಿಸ್ಟ್ ಅನ್ನೋ ಟೈಪ್ ಏನು ಮಾಡ್ತಾರೆ, ಇದು ಶುದ್ಧ ಸುಳ್ಳು. vikram gowda ಬಹಳ ಮುಗ್ಧ, ಅಮಾಯಕ ಆದಿವಾಸಿ ಯುವಕ ಕಾರ್ಯಕರ್ತ, ತನ್ನ ನೆಲೆನ ಕಳ್ಕೊಳ್ತಾ, ತನ್ನ ಹದಿನಾಲ್ಕು ಗುಂಟೆ ಭೂಮಿನೂ ಕೂಡ ಕಳ್ಕೊಳ್ತಿದ್ದೀನಲ್ಲ ಅನ್ನೋಕ್ಕೋಸ್ಕರ ಹೋರಾಟಕ್ಕೆ ಬಂದಂಥವ್ರು. ಪೊಲೀಸರು ಆತನಿಗೆ ಟಾರ್ಚರ್ ಮಾಡಿ ಕಾಡು ಹೋಗಲ್ ಹೋಗಂಗೆ ಮಾಡಿದ್ರು, ಮತ್ತೆ ಅದನ್ನು ದೊಡ್ಡ ಒಂದು ವಿಲನ್ ಟೈಪ್ ಪ್ರೊಜೆಕ್ಟ್ ಮಾಡಿದ್ರು, ಈಗ ಕೊಂದು ಹಾಕಿದ್ದಾರೆ. ಇದು ಪೂರ್ತಿ ಎಲ್ಲರ ಪೊಲೀಸರ ಭಾಳ ಒಂದು T V bad and cruel handling.
A N F ಪೊಲೀಸರು ಮತ್ತೆ ಕೂಂಬಿಂಗ್ ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಾರೆ. ಇದು ಎಲ್ಲ ಒಂದು ಕಡೆ ಕಸ್ತೂರಿ ರಂಗನ್ ವರದಿಯನ್ನು ವಿರೋಧಿಸಿ ಮಾಡ್ತಾ ಇರತಕ್ಕಂಥ ಹೋರಾಟಗಳನ್ನ ಹತ್ತಿಕ್ಕೋದಕ್ಕೆ ಅನ್ನುವಂಥದ್ದನ್ನು ತಾವಾಗಲೇ ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾ ಇದ್ರಿ. ನಿಜವಾಗಿ ಹೌದಾ ಅದು?
ಅಲ್ಲ, ಇದನ್ನ ಆ ಚಳವಳಿಯನ್ನು ಹತ್ತಿಕ್ಲಿಕ್ಕೋಸ್ಕರನೇ ಮಾಡ್ತಿದ್ದಾರೆ ಅಂತ ನಾನು ಹೇಳ್ತಿಲ್ಲ. ಆದರೆ ಈಗ ಅರಣ್ಯ ಇಲಾಖೆಯ ವಿರುದ್ಧ ಮತ್ತು ಇವ್ರು ತರ್ತಿರುವಂಥ ನೀತಿಗಳ ವಿರುದ್ಧವಾಗಿ ಜನಾಕ್ರೋಶ ಇದೆ, ಜನ ಹೋರಾಟಗಳು ನಡೀತಾ ಇದೆ. ಆದರೆ ಈ ನಕ್ಸಲೈಟರು ಹಿಂಗೆ ಬಂದಿದ್ದಾರೆ ಅಂತ ಹೇಳಿ ಅದನ್ನು ನೆಪ ತೆಗೆದುಕೊಂಡು ಅಲ್ಲಿ ನಡೀತಿರುವಂಥ ಪ್ರಜಾತಾಂತ್ರಿಕ ಹೋರಾಟಗಳ ಮೇಲೆ ನಿರ್ಬಂಧ ಮಾಡುವಂತಹ, ಅದಕ್ಕೆ ಅವಕಾಶಗಳನ್ನು ಕಟ್ ಮಾಡುವಂತಹ ಅಥವಾ ಅಲ್ಲಿ ಪ್ರಜಾತಾಂತ್ರಿಕ ಹೋರಾಟ ಮಾಡ್ತಿರೋರ ಮೇಲೂ ಕೂಡ ಸುಳ್ಳು ಕೇಸುಗಳನ್ನ ಹಾಕುವಂಥ ಡೇಂಜರ್ ಅಂತೂ ಇದೆ. ಅದೇ ಉದ್ದೇಶಕ್ಕೆ ಮಾಡಿದಾರೋ ಬಿಟ್ಟರು, ಆದರೆ ಪರಿಣಾಮ ಅಲ್ಲಿ ನಡೀತಿರುವಂಥ ಹೋರಾಟಗಳ ಮೇಲೂ ಕೂಡ ನಿರ್ಬಂಧ ತರ್ತಾರೆ ಇದನ್ನು ಬಳಸ್ಕೊಂಡು.
ತಾವು ಕೂಡ ನಕ್ಸಲ್ ಚಟುವಟಿಕೆಗಳಲ್ಲಿ ಇದ್ದಂಥವರು, ಈಗ ಮುಖ್ಯವಾಹಿನಿಗೆ ಬಂದು ಜೀವನವನ್ನು ನಡೆಸ್ತಾ ಇದ್ರಿ, ಹೋರಾಟವನ್ನು ಮಾಡ್ತಾ ಇದ್ರಿ. ಈಗ ನಕ್ಸಲ್ ಚಟುವಟಿಕೆಗಳು ಇದ್ಕೊಂಡು ಕಾನೂನು ಬಾಹಿರ ಕ್ರಮಗಳನ್ನು ಮಾಡ್ತಾ ಇರ್ತಕ್ಕಂಥವ್ರಿಗೆ ತಾವೇನು ಮನವಿಯನ್ನು ಮಾಡ್ತೀರಿ?
ಅಲ್ಲ, ಅವ್ರು ಯಾವ ಕಾನೂನು ಬಾಹಿರ ಮಾಡ್ತಿಲ್ಲ ಇವರು. ಫಸ್ಟ್ ಆಫ್ ಆಲ್ ಕಾನೂನು ಬಾಹಿರ ಮಾಡ್ತಿಲ್ಲ, ಬಂದು ಗಿಡ್ಕೊಂಡಿದ್ದಾರೆ ಅಷ್ಟೇ. ಯಾರು ಹತ್ತು ವರ್ಷ ಹತ್ತು ವರ್ಷದ ಹಿಂದಿನ ಕತೆ ಬಿಡಿ, ಹತ್ತು ವರ್ಷ ತುಂಬ ನಡೆದ ದೊಡ್ಡ ಸ್ಟೋರಿ ಮಾತಾಡಬೇಕು. ಕಳೆದ ಹತ್ತು ವರ್ಷದಲ್ಲಿ ಏನೂ ನಡೆದಿಲ್ಲಪ್ಪ, ಯಾವ ಕಾನೂನು ಬಾಹಿರ ಚಟುವಟಿಕೆಗಳು ನಡೆದಿಲ್ಲ. ಕಾನೂನು ಬಾಹಿರ ಚಟುವಟಿಕೆ ಮಾಡೋದು ಸರ್ಕಾರ ಮಾತ್ರನೇ, ಅವರಲ್ಲ. ಸೊ ಹಂಗಾಗಿ ಇದು ಸರಿಯಲ್ಲ. ಆದರೂ ಕೂಡ ನಾವು ಅವ್ರಿಗೆ ಮನವಿ ಮಾಡ್ತೀವಿ, ಸರ್ಕಾರ ಮಾಡ್ತಿರೋದು ತಪ್ಪೇ, ನಿಮ್ಮ ಕಾಳಜಿ ಸರಿಯಾದದ್ದೇ, ಕ್ರಾಂತಿ ಆಗಬೇಕಾರು ಅಂತ ಅಂತ ನೀವು ಬಯಸ್ತಿರುವಂಥ ನಿಮ್ಮ ಕನಸು ತಪ್ಪಲ್ಲ, ನಿಮ್ಮ ಬದ್ಧತೆ ಬಗ್ಗೆಯೂ ನಮ್ಮ ಸೆಲ್ಯೂಟ್ಸ್ ಇದೆ. ಆದರೆ ಅದೇ ಸಂದರ್ಭದಲ್ಲಿ ಈ ದಾರಿ ಸರಿ ಇಲ್ಲ. ಈ ದಾರಿಯಿಂದ ಇದು ಎಲ್ಲಿಗೂ ನಮ್ಮ ಕ್ರಾಂತಿ ಕಡೆನೂ ಕರ್ಕೊಂಡು ಹೋಗೋದಿಲ್ಲ, ಬದಲಾವಣೆಗೂ ತೊಗೊಂಡು ಹೋಗೋದಿಲ್ಲ. ಮತ್ತು ಇವತ್ತು ನಾವು ಏನು ಮಾಡಬೇಕಾಗಿದೆ ಸಾಮಾಜಿಕ ಕಾರ್ಯಕರ್ತರಾಗಿ, ಅದಕ್ಕೆ ನಷ್ಟ ತರ್ತದೆ. ಇವತ್ತು ಅಗತ್ಯ ಕೇಳ್ತಿರೋದೇನಪ್ಪ ಅಂದರೆ, ನಾವೆಲ್ಲ ಹೋರಾಟಗಾರರು, ಅದು ದಲಿತ ಚಳವಳಿ ಇರ್ಬೋದು, ರೈತ ಚಳವಳಿ ಇರ್ಬೋದು, ವಿದ್ಯಾರ್ಥಿ ಚಳವಳಿ ಇರ್ಬೋದು, ಮಹಿಳಾ ಚಳವಳಿ, ಕಮ್ಯುನಿಸ್ಟ್ ಚಳವಳಿ, ನಕ್ಸಲ್ ಚಳವಳಿಯಿಂದ ಹಿಂದೆ ಬಂದವರು ಎಲ್ಲರೂ ನಾವು ಒಗ್ಗೂಡು ಬಿಟ್ಟು ಇವತ್ತು ಜನರ ಒಂದು ಶಕ್ತಿಯಾಗಿ ನಾವು ರೂಪುಗೊಳ್ಬೇಕಾಗಿದೆ. ಎಲ್ಲ ಆಳುವವರನ್ನು ಪ್ರಶ್ನೆ ಮಾಡಬೇಕು. ಎಲ್ಲ ಆಳುವ ಪಕ್ಷಗಳು ಜನವಿರೋಧಿಗಳಾಗ್ಬಿಟ್ಟಿದ್ದಾರೆ. ಅವ್ರನ್ನ ಪ್ರಶ್ನೆ ಮಾಡುವಂಥ ಜನರ ಶಕ್ತಿ ಆಗ್ಬೇಕು ನಾವು. ಇದು ಇವತ್ತಿನ ಅಗತ್ಯ. ನೀವು ಅದನ್ನು ಬಿಟ್ಟು ನೀವು ಹಿಂಗೋಗಿ ಕಾಡಲ್ಲಿದು ಹೋದರೆ ಇದು ಡೈವರ್ಷನ್ನು ಆಗ್ತದೆ, ಮತ್ತು ನಿಮ್ಮ ಹೆಸರನ್ನು ತೆಗೆದುಕೊಂಡು ಮತ್ತು ಈ ಹೋರಾಟದ ಸ್ಪೇಸ್ನು ಕೂಡ ಕರ್ಟೈಲ್ ಮಾಡ್ತಾರೆ. ದಯವಿಟ್ಟು ರೀಥಿಂಕ್ ಮಾಡಿ, ನೀವು ಮುಖ್ಯವಾಹಿನಿಯ ಹೋರಾಟಕ್ಕೆ ಬನ್ನಿ, ಎಲ್ಲರೂ ಜೊತೆ ಸೇರಿ ಕೆಲಸ ಮಾಡೋಣ. ಕರ್ನಾಟಕದ ಸಿವಿಲ್ ಸೊಸೈಟಿ, ನಾಗರಿಕ ಸಮಾಜ ಬಹಳ ಪ್ರಬುದ್ಧವಾದಂಥದ್ದು. ನಮ್ಮ ಬೆನ್ನಿಗೆ ನಿಂತಿತ್ತು ಅದು, ನಮ್ಮನ್ನು ಆತ್ಕೊಳ್ತು, ನಿಮ್ಮನ್ನು ಆತ್ಕೊಳ್ಳುತ್ತೆ. ನೀವು ಮುಖ್ಯವಾಹಿನಿಗೆ ಬನ್ನಿ, ಈ ಸರ್ಕಾರದ ಮೇಲೆ ಒತ್ತಡ ತರೋಣ, ಈ ಸ್ಪೇಸ್ನ ನಾವು ಪಡ್ಕೊಳ್ಳೋಣ ಅಂತ ನಾವು ಅವ್ರಿಗೆ ಕೇಳ್ಕೊಳ್ತೀನಿ.
Thank you. ಇದಿಷ್ಟು ನೂರ್ ಶ್ರೀಧರ್ ಅವರು ಹೇಳ್ತಿರುವಂಥ ಮಾತು. ಕ್ಯಾಮ್ರಾ ಪರ್ಸನ್ ಯೋಗೇಶ್ವರ್ ಜೊತೆ ಕಾರ್ತಿಕ್, ನ್ಯೂಸ್ ಏಟೀನ್, ಬೆಂಗಳೂರು.